ನಮಸ್ಕಾರ ಸ್ನೇಹಿತರೆ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಹುತೇಕ ಒಂದು G P S T R ನೇಮಕಾತಿಯಾಗುವಂಥದ್ದು ಖಾತ್ರಿ ಆಗ್ತಾ ಇದೆ. ಹೌದು, ಮೊನ್ನೆಯಷ್ಟೇ ನಡೆದ ಕಲ್ಯಾಣ ಕರ್ನಾಟಕದ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಈ ಕುರಿತು ಪ್ರಸ್ತಾಪಿಸಿರುವಂತೆ ಇದೀಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ G P S T R ನೇಮಕಾತಿ ನಡೆಯುವ ಎಲ್ಲಾ ಸಾಧ್ಯತೆಗಳು ಕೂಡ ಗೋಚರಿಸ್ತಾ ಇದೆ. ಒಂದ್ ವೇಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕರ್ನಾಟಕದಲ್ಲಿ G P S T R ನೇಮಕಾತಿ ನಡೀತು ಅಂತಂದ್ರೆ ಅದಕ್ಕೆ ನಾವು ಕರ್ನಾಟಕ ಟಿ ಟಿಯ ಪೇಪರ್ ಎರಡರಲ್ಲಿ ಕ್ವಾಲಿಫೈ ಆಗಿರೋದು ಕಂಪಲ್ಸರಿಯಾಗಿ ಇರಬೇಕು ಅನ್ನುವಂಥದ್ದು ಈಗಾಗಲೇ ನಿಯಮ ಇದೆ. ನಮ್ಗೆ ಗೊತ್ತಿರುವಂಗೆ ನಾವು ಕರ್ನಾಟಕ ಟಿ ಇ ಟಿ ಪೇಪರ್ ಟೂನಲ್ಲಿ ಎಲಿಜಿಬಿಲಿಟಿಯನ್ನು ಪಡ್ಕೊಂಡಿದ್ವಿ ಅಂತಂದ್ರೆ ನಾವು G P S T R ನೇಮಕಾತಿನಲ್ಲಿ ಭಾಗವಹಿಸೋದಕ್ಕೂ ಕೂಡ ನಮಗೆ ಅವಕಾಶ ಇರುತ್ತೆ. ಬಟ್ ಈಗಷ್ಟೇ ಕರ್ನಾಟಕದಲ್ಲಿ ಕರ್ನಾಟಕ ಟಿ ಇ ಟಿನ ಕಳೆದ ಜೂನ್ ಮೂವತ್ತನೇ ತಾರೀಕಿಗೆ ನಡೆಸಿರೋದ್ರಿಂದ G P S T ಆರ್ಗಿಂತ ಮೊದಲು ಮತ್ತೊಂದು ಟಿ ಇ ಟಿಯನ್ನು ನಡೆಸ್ತಾರೋ ಇಲ್ಲೋ ಅನ್ನುವಂಥ ಯಾವುದೇ ಖಾತರಿ ಇಲ್ಲ. ನಡೆಸಬಹುದು, ನಡೆಸಲಿಕ್ಕಿಲ್ಲ. ಈಗಾಗಲೇ ಸಿ ಎಸ್ ಸಿ ಇಂದ ಮಾಹಿತಿ ಪಡೆದಿರುವಂತೆ ಕೂಡ ಆ ಕುರಿತು ಯಾವುದೇ ಅಧಿಕೃತ ಮಾಹಿತಿಗಳಿಲ್ಲ. ಒಂದ್ ವೇಳೆ ಅಕ್ಟೋಬರ್, ನವೆಂಬರ್ ಅಥವಾ ಡಿಸೆಂಬರ್ನಲ್ಲಿ G P S T R ನೇಮಕಾತಿಗೆ ಅಧಿಸೂಚನೆ ಪ್ರಕಟಗೊಂಡರೂ ಕೂಡ ಒಂದು ವೇಳೆ ಟಿ ಇ ಟಿ ಏನಾದರೂ ಕಾಲ್ಫಾರ್ಮ್ ಆಗಲಿಲ್ಲ ಅಂತಂದ್ರೆ ಬಹಳಷ್ಟು ಜನ ಅಭ್ಯರ್ಥಿಗಳು ಅವಕಾಶದಿಂದ ವಂಚಿತರಾಗ್ತಾರೆ. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ G P S T R ನೇಮಕಾತಿ ಆಗುತ್ತೋ ಬಿಡುತ್ತೋ ಅದು ಎರಡನೇ ಮಾತು. ಒಂದು ವೇಳೆ ಏನಾದರೂ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ G P S T R ನೇಮಕಾತಿ ಆಯಿತು ಅಂದ್ರೆ ನೀವು ಇನ್ನೂ ಕೂಡ ಟಿ ಇ ಟಿಯನ್ನು ಪಾಸ್ ಆಗಿಲ್ಲ ಅಂತಂದ್ರೆ ಅಥವಾ ಅದಕ್ಕಿಂತ ಮುಂಚೆ ಕರ್ನಾಟಕದಲ್ಲಿ G P S T R ನೇಮಕಾತಿಗಿಂತ ಮುಂಚೆನೂ ಟಿ ಇ ಟಿಯನ್ನು ಕಾಲ್ಫಾರ್ಮ್ ಮಾಡಲಿಲ್ಲ ಅಂತಂದ್ರೂ ಕೂಡ ನೀವು ಎರಡು ಸಾವಿರದ ಇಪ್ಪತ್ನಾಲ್ಕರ G P S T R ಪರೀಕ್ಷೆ ಬರೆಯೋದಕ್ಕೆ ನಿಮಗೊಂದು ಅವಕಾಶ ಇದೆ. ಹೌದು, ಈಗಾಗಲೇ ನಮ್ಗೆ ಗೊತ್ತಿರುವಂಗೆ ಸಿ ಟಿ ಇ ಟಿಯ ಅಧಿಕೃತವಾದಂತಹ ನೋಟಿಫಿಕೇಶನ್ ಬಂದಿದೆ. ಕರ್ನಾಟಕದಲ್ಲಿ ನಾವು G P S T R ಪರೀಕ್ಷೆಯನ್ನು ಬರೀತೀವಿ, ಕಾಂಪಿಟೇಟಿವ್ ಎಕ್ಸಾಮ್ ತಗೋತೀವಿ ಅಂದ್ರೆ ಕರ್ನಾಟಕ ಟಿ ಇ ಟಿನೇ ಪಾಸ್ ಆಗಿರಬೇಕು ಅಥವಾ ಅದರಲ್ಲಿನೇ ಎಲಿಜಿಬಿಲಿಟಿ ಪಡ್ಕೊಂಡಿರಬೇಕು ಅಂತ ಏನೂ ಇಲ್ಲ. ಇನ್ಫ್ಯಾಕ್ಟ್ ನೀವು ಸಿ ಟಿ ಇ ಟಿನಲ್ಲಿ ಎಲಿಜಿಬಿಲಿಟಿ ಪಡ್ಕೊಂಡ್ರು ಕೂಡ ಕರ್ನಾಟಕದ G P S T R ನೇಮಕಾತಿನಲ್ಲಿ ಭಾಗವಹಿಸಬಹುದು. ಯಾರಿಗೆಲ್ಲ ಒಂದು ಟೆನ್ಷನ್ ಇದೆ, ಏನು ಅಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ G P S T ಆರ್ಗಿಂತ ಮೊದಲು ಒಂದು ಟಿ ಇ ಟಿ ಆಗುತ್ತೋ ಇಲ್ವೋ ಅಂತ ಹೇಳಿ, ಆ ಟೆನ್ಷನ್ ಅನ್ನ ಬಿಟ್ಟಾಕಿ ಇನ್ನೂ ಎರಡು ತಿಂಗಳುಗಳ ಕಾಲ ನೀವು ಉತ್ತಮವಾಗಿ ಅಧ್ಯಯನವನ್ನು ಮಾಡಿದ್ರಿ ಅಂತಂದ್ರೆ ಆ ಟಿ ಇ ಟಿಯನ್ನು ಹೊರತುಪಡಿಸಿ ನೀವು ಸಿ ಟಿ ಇ ಟಿನ ಕ್ರ್ಯಾಕ್ ಮಾಡಬಹುದು. ಸಿ ಟಿ ಇ ಟಿಯನ್ನ ಕ್ರ್ಯಾಕ್ ಮಾಡಿದ್ರಿ ಅಂತಂದ್ರೆ ಕರ್ನಾಟಕವನ್ನು ಒಳಗೊಂಡಂತೆ ನೀವು ಕೇಂದ್ರೀಯ ವಿದ್ಯಾಲಯ ಸಂಘಟನೆ ಇರಬಹುದು, ನವೋದಯ ಇರಬಹುದು, ಇತ್ಯಾದಿ ಬೇರೆ ಬೇರೆ ಸ್ಕೂಲ್ಗಳು ಕೇಂದ್ರ ಸರ್ಕಾರದ ವ್ಯಾಪ್ತಿಯನ್ನೂ ಕೂಡ ನಾವು ಆ ಒಂದು ಅರ್ಹತೆಯ ವ್ಯಾಪ್ತಿಗೂ ಕೂಡ ಒಳಪಡ್ತೀವಿ. ಗಮನಿಸ್ತಾ ಇದ್ರಿ ಇಲ್ಲಿ ಏನು ಅಂತಂದ್ರೆ ಸೀರಿಯಲ್ ನಂಬರ್ ಎರಡರಲ್ಲಿ ಶಿಕ್ಷಕರ ಅರ್ಹತಾ ಪರೀಕ್ಷೆ, ಇದು Karnataka G P S T R ಎರಡು ಸಾವಿರದ ಇಪ್ಪತ್ತೆರಡರ ನೋಟಿಫಿಕೇಶನ್ ನಾನು ನೋಡ್ತಾ ಇರೋದು. ಸೊ ಅಧಿಕೃತವಾದಂತಹ ನೋಟಿಫಿಕೇಶನ್ ಅಲ್ಲಿ ಏನು ಹೇಳಿದ್ರು ಅಂತಂದ್ರೆ ಎರಡನೇ ಅರ್ಹತೆ, ನಮ್ಗೆ ಏನು ಅರ್ಹತೆ ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಕರ್ನಾಟಕ ಟಿ ಇ ಟಿ ಅಥವಾ C T E T paper ಎರಡರಲ್ಲಿ ಸಾಮಾನ್ಯ ಟು ಎ ಟು ಬಿ ಆಮೇಲೆ ತ್ರೀ ಎ ತ್ರೀ ಬಿಗೆ ಸೇರಿದ ಅಭ್ಯರ್ಥಿಗಳು ಶೇಕಡ ಅರವತ್ತರಷ್ಟು, ಎಸ್ ಸಿ ಎಸ್ ಟಿ ಮತ್ತು ಕೆಟೆ ಕೆಟಗರಿ ಒನ್ ಮತ್ತು ವಿಕಲಚೇತನ ಗುಂಪಿಗೆ ಸೇರಿದ ಅಭ್ಯರ್ಥಿಗಳು ಐವತ್ತೈದು ಪರ್ಸೆಂಟ್ ಅಂಕಗಳನ್ನು ಪಡ್ಕೊಂಡು ಪಾಸ್ ಆಗಿರಬೇಕು ಅಥವಾ ಅರ್ಹತೆಯನ್ನು ಗಳಿಸಿರಬೇಕು ಅನ್ನುವಂಥ ನಿಯಮ G P S T R ನಲ್ಲಿದೆ. ಈಗ ಒಂದು ವೇಳೆ ಎರಡ್ ಸಾವಿರದ ಇಪ್ಪತ್ನಾಲ್ಕರ G P S T R ನೇಮಕಾತಿಗಿಂತ ಮೊದಲು ಕರ್ನಾಟಕದಲ್ಲಿ ಟಿ ಇ ಟಿ ಆಗ್ಲಿಲ್ಲ ಅಂದ್ರೂ ಕೂಡ ಈ ಸಿ ಟಿ ಇ ಟಿ ನಲ್ಲಿ ಅರ್ಹತೆ ಪಡ್ಕೊಂಡ್ರು ಕೂಡ G P S T R ನೇಮಕಾತಿನಲ್ಲಿ ಭಾಗವಹಿಸೋದಕ್ಕೆ, ಪರೀಕ್ಷೆನ ತೆಗೆದುಕೊಳ್ಳೋದಕ್ಕೆ ನಿಮಗೆ ಅವಕಾಶ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಇಲ್ಲಿ ಗಮನಿಸಬೇಕಾಗತ್ತೆ. ಈಗಾಗಲೇ ಸಿ ಟಿ ಇ ಟಿಗೂ ಕೂಡ ಅಧಿಕೃತವಾಗಿ ಅರ್ಜಿನ ಕೂಡ ಆಹ್ವಾನಿಸಲಾಗಿದೆ. ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ಗೆ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ, ಅಂದ್ರೆ ಇದೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿನಿಂದ ಅಕ್ಟೋಬರ್ ಹದಿನಾರನೇ ತಾರೀಕಿನವರೆಗೂ ಕೂಡ ಈ ಸಿ ಟಿ ಇ ಟಿಗೆ ಅರ್ಜಿನ ಸಲ್ಲಿಸೋದಕ್ಕೂ ಕೂಡ ಅವಕಾಶ ಇದೆ. ಜೊತೆಗೆ ಡಿಸೆಂಬರ್ ಒಂದನೇ ತಾರೀಕಿಗೆ ಎಕ್ಸಾಮ್ ಇದೆ. ಇನ್ನು ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಇನ್ನೂ ಹೆಚ್ಚು ಕಡಿಮೆ ನಮಗೆ ಅರವತ್ತು ದಿನಕ್ಕಿಂತ ಹೆಚ್ಚಿನ ಕಾಲಾವಕಾಶ ಇರೋದ್ರಿಂದ, ಸೊ ಎಲ್ಲೂ ಕೂಡ language one, language two, psychology ಅಥವಾ ಈ ನಮ್ಮ ಸೋಷಿಯಲ್ ಸ್ಟಡೀಸ್ ವಿಷಯಗಳೇ ಇರೋದ್ರಿಂದ ಅಥವಾ ಸೈನ್ಸ್, ಮ್ಯಾಥ್ಸ್ ವಿಷಯಗಳಿರೋದ್ರಿಂದ ಒಂದು ಬದಲಾವಣೆ ಏನು ಅಂತಂದ್ರೆ, ಇಲ್ಲಿ ಇಂಗ್ಲಿಷ್ ಅಥವಾ ಹಿಂದಿನಲ್ಲಿ ನಾವು ಪರೀಕ್ಷೆನ ಬರಿತೀವಿ. ಕರ್ನಾಟಕ ಟಿ ಇ ಟಿನ ಕನ್ನಡದಲ್ಲಿ ಬರೆಯೋದಕ್ಕೆ ಅವಕಾಶ ಇರುತ್ತೆ. ಒಂದು ವೇಳೆ ನಮಗೆ ಅಲ್ಲಿ ಯಾವುದೇ ಕ್ಲಾರಿಟಿಗಳಿಲ್ಲ ಕರ್ನಾಟಕ ಟಿ ಇ ಟಿ ಕ್ವಾಲಿಫಾರ್ಮ್ ಆಗೋದು ಅನ್ನುವಂಥದ್ದಿತ್ತು ಅಂದ್ರೆ, ಅಥವಾ ನೀವೇನಾದ್ರೂ ಎಫರ್ಟ್ ಹಾಕ್ತೀರಿ ಅಂದ್ರೆ, this is the best chance. ಈ ಒಂದು ಅಪರ್ಚುನಿಟಿಯನ್ನು ಮಿಸ್ ಮಾಡ್ಕೊಳಕ್ ಹೋಗಬೇಡಿ. ಸಿ ಟಿ ಇ ಟಿನ ಬರೀರಿ, ಎಲಿಜಿಬಿಲಿಟಿಯನ್ನು ತಗೊಳ್ಳಿ. ನೆಕ್ಸ್ಟ್ ನೀವು ಕೂಡ G P S T R ನಲ್ಲಿ ಭಾಗವಹಿಸಬಹುದು ಅಂತ ಹೇಳ್ತಾ, ಸೊ ಎರಡು ಸಾವಿರದ ಇಪ್ಪತ್ನಾಲ್ಕರ ಡಿಸೆಂಬರ್ ಒಂದನೇ ತಾರೀಕಿಗೆ ಸಿ ಟಿ ಇ ಟಿ ನಡೆಯೋದಿದೆ. C T E T qualify ಆದ್ರೂ ಕೂಡ ಅಥವಾ ಅದರಲ್ಲಿ ಅರ್ಹತೆ ಪಡ್ಕೊಂಡ್ರು ಕೂಡ ಕರ್ನಾಟಕದ G P S T R ಅನ್ನ ಬರಿಬಹುದು ಅನ್ನೋದನ್ನ ಸ್ಪಷ್ಟವಾಗಿ ಗಮನಿಸಿ ಅಂತ ಹೇಳ್ತಾ, ಸೊ ಯಾರೆಲ್ಲ ನಾನು ಟಿ ಇ ಟಿ ಪಾಸ್ ಆಗಿಲ್ಲ, ಒಂದು ವೇಳೆ G P S T R ನೇಮಕಾತಿ ಆದ್ರೆ ಹೆಂಗ್ ಮಾಡೋದಪ್ಪ ಅಂತ ಟೆನ್ಷನ್ ಅಲ್ಲಿ ಇದ್ದೀರಿ, ನಿಮ್ಮೆಲ್ರಿಗೂ ಕೂಡ ಒಂದು ಅವಕಾಶ ಸಿಕ್ಕಿದೆ. ಒಂದ್ ಸ್ವಲ್ಪ ಎಫರ್ಟ್ ಅನ್ನು ಹಾಕಿ. ಯೂಟ್ಯೂಬ್ ಕ್ಲಾಸಸ್ ಇದಾವೆ, ಸಾಕಷ್ಟು ಟ್ಯೂಟೋರಿಯಲ್ಸ್ ಇದಾವೆ, ಪ್ರೀವಿಯಸ್ ಕ್ವಶನ್ ಪೇಪರ್ಸ್ ಇದಾವೆ, ಮಾಡೆಲ್ ಕ್ವಶನ್ ಪೇಪರ್ಸ್ ಇದಾವೆ. ಅವುಗಳನ್ನ ಅಧ್ಯಯನವನ್ನು ಮಾಡೋದ್ರ ಮೂಲಕ ಈ ಸಿ ಟಿ ಇ ಟಿಯನ್ನು ಕೂಡ ಕ್ರ್ಯಾಕ್ ಮಾಡಿಕೊಂಡು ನೀವು G P S T R ನೇಮಕಾತಿನಲ್ಲಿ ಭಾಗವಹಿಸಬಹುದು ಅಂತ ಹೇಳ್ತಾ, ಮಾಹಿತಿ ಉಪಯೋಗಕಾರಿಯಾಗಿದೆ ಅಂತ ಭಾವಿಸ್ಕೊಂಡು ವಿಡಿಯೋನ ಎಂಡ್ ಅಪ್ ಮಾಡ್ತಾ ಇದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ. Thank you so much, have a good time.